ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ರಾಜಧಾನಿ ಶ್ರೀನಿವಾಸ್. ನೀವು ನೋಡ್ತಾ ಇದ್ದೀರಿ Rajadhari TV. ಬೆಂಗಳೂರಿನಲ್ಲಿ ಇತ್ತೀಚೆಗೆ ನಡೀತಾ ಇರೋ ಪ್ರಕರಣಗಳನ್ನು ನೋಡಿದ್ರೆ ಒಂದು ರೀತಿ ಗಾಬರಿ ಆಗ್ತದೆ. ಏಕೆಂದರೆ ಬೆಂಗಳೂರು ಪಂಜಾಬು ಮತ್ತು ಉತ್ತರ ಭಾರತದ ಕೆಲವೊಂದು ಪ್ರದೇಶಗಳ ಹಾಗೆ ಎಲ್ಲಾದರೂ ಡ್ರಗ್ಸ್ ಬೆಂಗಳೂರು, ಡ್ರಗ್ಸ್ ಮಾಫಿಯಾದ ನೆಲೆಬೀಡಾಗ್ತದೆಯಾ ಬೆಂಗಳೂರು, ಉಡ್ತಾ ಬೆಂಗಳೂರು ಅಂತ ಏನಾದರೂ ಆಗ್ಬಿಡುತ್ತಾ? ಇವೆಲ್ಲ ಭಯ ನಮಗೆ ಶುರುವಾಗ್ತಾ ಇದೆ. ಈ ಹಿಂದೆ ಕೂಡ ಅನೇಕ ಪ್ರಕರಣಗಳಲ್ಲಿ ಬೆಂಗಳೂರಿನಲ್ಲಿ ಗಾಂಜಾ, ಬ್ರೌನ್ ಶುಗರ್ ಇವನ್ನೆಲ್ಲನೂ ಕೂಡ ನಮ್ಮ ಬೆಂಗಳೂರಿನ ಪೊಲೀಸರು, karnataka ಪೊಲೀಸರು ಹಿಡಿದು ಅವನ್ನೆಲ್ಲ ಒದ್ದು ಒಳಗಡೆ ಹಾಕಿದ್ರು. ಆದರೆ ಬೆಂಗಳೂರಿನಲ್ಲಿ karnataka ದ ಪೊಲೀಸರು ಅಂದರೆ ಹೆಮ್ಮೆ ಇರುವಂಥ ಈ ಬೆಂಗಳೂರಿನಲ್ಲೇ ಇವತ್ತು ಮಹಾರಾಷ್ಟ್ರದ ಹೊರಗಿನ ಮಹಾರಾಷ್ಟ್ರದಿಂದ ಬಂದಿರುವಂಥ ಎ ಎನ್ ಟಿ ಎಫ್ನವರು ಮೂರು ಕಡೆ ಡ್ರಗ್ಸ್ ಜಾಲವನ್ನು, ಅದು ಡ್ರಗ್ಸ್ ಫ್ಯಾಕ್ಟ್ರಿಗಳನ್ನು ಪತ್ತೆ ಹಚ್ಚಿದ್ದಾರೆ ಅಂದರೆ ನಮ್ಮ karnataka ಪೊಲೀಸರಿಗೆ ಏನಾಗಿದೆ? ಬೆಂಗಳೂರಿನಲ್ಲಿ ಐವತ್ತೆಂಟು ಪಾಯಿಂಟ್ ಎಂಟು ಎಂಟು ಕೋಟಿ ಮೌಲ್ಯದ ಡ್ರಗ್ಸ್ ಸಂಗ್ರಹ ಪತ್ತೆ. ಹೊಸ ವರ್ಷದ ನಶೆಗಾಗಿ ಎತ್ತಿಟ್ಟಿದ್ದೇ ಈ ಡ್ರಗ್ಸ್ ಎಂಬುದೇ ಇವತ್ತು ಜನಸಾಮಾನ್ಯರ ಪ್ರಶ್ನೆ. ಉಡ್ತಾ ಬೆಂಗಳೂರು ಎಂಬ ಕುಖ್ಯಾತಿಗೆ ಮುಂದಾಗಿದೆಯಾ ಬೆಂಗಳೂರು? ಬೆಂಗಳೂರಿನ ಮೂರು ಕಡೆ ಡ್ರಗ್ಸ್ ಫ್ಯಾಕ್ಟರಿ ಪತ್ತೆ ಹಾಗೆ ಸೀಸ್. ಹಾವಲಹಳ್ಳಿಯ ಯರಪ್ಪನಹಳ್ಳಿಯ ಮನೆಯೊಂದರಲ್ಲಿ ಡ್ರಗ್ಸ್ ಫ್ಯಾಕ್ಟರಿ, ಕೊತ್ತೂರು ಠಾಣೆ ವ್ಯಾಪ್ತಿಯ ಗೊಲ್ಲಹಳ್ಳಿಯ ಆರ್ ಜೆ ಇವೆಂಟ್ ಫ್ಯಾಕ್ಟರಿ, ಹೊರಮಾವು ಬಾಗಲೂರಿನ ಸ್ಪಂದನ ಲೇಔಟ್ ಇಲ್ಲಿ ಡ್ರಗ್ಸ್ನ ಫ್ಯಾಕ್ಟರಿ ಪತ್ತೆಯಾಗಿದೆ. ಮಹಾರಾಷ್ಟ್ರದ ಈ ಪ್ರಶ್ನೆ ನಿಮಗೂ ಬರುತ್ತೆ, ನಮಗೂ ಬರುತ್ತೆ. ಅವರು ಅಲ್ಲಿಂದ ಬರುವಾಗ ಇಲ್ಲಿನ ಬೆಂಗಳೂರಿನ ಸ್ಥಳೀಯ ಪೊಲೀಸರಿಗೆ ಸುದ್ದಿಯನ್ನು ಕೊಟ್ಟು ಅವ್ರ ಜೊತೆನೇ ಕರ್ಕೊಂಡು ಬಂದು ಆ ಬೆಂಗಳೂರಿನಲ್ಲಿರುವಂಥ ಆ ಫ್ಯಾಕ್ಟ್ರಿಗಳನ್ನು ವಿಸಿಟ್ ಮಾಡಿ ಅಲ್ಲೆಲ್ಲ ಸಂಶೋಧಿಸಿದಾಗ ಖಂಡಿತ ಸತ್ಯ ಆಚೆ ಬಂತು. ಅದರಲ್ಲಿ karnataka ಪೊಲೀಸರು ಇದ್ದಾರೆ ಅನ್ನೋ ಸಮರ್ಥನೆ ಮತ್ತು ಸಹಕಾರ ಕೊಟ್ಟಿದ್ದಾರೆ ಅನ್ನೋದಷ್ಟೇ ಸಂತೃಪ್ತಿ ನಮಗೆ ಸಾಕ. ಹೇಳಿ ಹೋಮ್ ಮಿನಿಸ್ಟ್ರೇ, ನಮ್ಮ ಪೊಲೀಸರು ಅವ್ರ ಜೊತೆ ರೈಡಲ್ಲಿ ಇದ್ರು ಅನ್ನೋದಷ್ಟೇ ನಮ್ಮ ಸಂತೃಪ್ತಿ ಸಾಕ. ನಮ್ಮ ಪೊಲೀಸರು ಅವ್ರನ್ನ ಹಿಡಿದಿದ್ರು ಅನ್ನೋದು ಹೇಗಿತ್ತು? ಇವತ್ತು ಬೆಂಗಳೂರಿನ ಮೂರು ಕಡೆ, ಅದು ಬೆಂಗಳೂರಿನ ಆವಲಹಳ್ಳಿಯ ಯರಪ್ಪನಹಳ್ಳಿ, ಹಾಗೇನೆ ಕೊತ್ತನೂರಿನ ಒಂದು ಕಡೆ, ಹೊರಮಾವಿನ ಬಳಿ, ಈ ಮೂರು ಸ್ಥಳಗಳಲ್ಲಿ ಈ ಡ್ರಗ್ಸ್ ಜಾಲದ ಫ್ಯಾಕ್ಟರಿಗಳನ್ನು ಪತ್ತೆ ಹಚ್ಚಿದ್ದಾರೆ. ಸುಮಾರು ಐವತ್ತೆಂಟು ಪಾಯಿಂಟ್ ಎಂಟು ಎಂಟು ಕೋಟಿ ಮೊತ್ತದ ಮೌಲ್ಯದ ಡ್ರಗ್ಸನ್ನು ಸೀಸ್ ಮಾಡಿದ್ದಾರೆ. ಮಹಾರಾಷ್ಟ್ರದ ಪೊಲೀಸರ ಎ ಎನ್ ಟಿ ಎಫ್ ಅವರ ಭರ್ಜರಿ ಬೇಟೆ, ಭರ್ಜರಿ ಕಾರ್ಯಾಚರಣೆ. ಆದರೆ karnataka ದ ಪೊಲೀಸರ ವ್ಯವಸ್ಥೆ ಏನಾಯಿತು?
ಬೆಂಗಳೂರಿನ ಒಂದು ರಕ್ಷಣೆಯ ವಿಚಾರ ಏನಾಯಿತು? ಇದು ನಮ್ಮ ನಾಗರಿಕರಿರುವಂಥ ಪ್ರಶ್ನೆ, ನಮ್ಮ ನಾಗರಿಕರ ಪ್ರಶ್ನೆ. ಹಾಗಾದರೆ ಬೆಂಗಳೂರಿನ ಪೊಲೀಸರು ಈವರೆಗೆ ಏನು ಮಾಡ್ತಾ ಇದ್ರು? karnataka ಪೊಲೀಸರು ಗೊತ್ತೇ ಇರಲಿಲ್ವಾ ಇಲ್ಲೇನು ನಡೀತಾ ಇದೆ ಅಂತ? ಪೊಲೀಸರು ಗೊತ್ತಿಲ್ಲದೆ ಏನು ಮಾಡೋಕ್ಕಾಗತ್ತೆ ಬಿಡ್ರಿ ಅಂತ ಹೇಳೋರು ಬಹಳ ಜನರುಗಳ ಮಧ್ಯೆ. ನಾವು ಹಂಗಲ್ಲ ಅಂತ ಹೇಳ್ಕೊಳ್ತಾ ಇದ್ದಿದ್ದು ಪೊಲೀಸರು ಇವತ್ತು ತಾವು ಏನಾಗಿದ್ದಾರೆ? ಯಾಕೆ ಪೊಲೀಸ್ ವ್ಯವಸ್ಥೆ ಈ ರೀತಿ ಅಸಹಾಯಕತೆ ನಮ್ಮ ಬೆಂಗಳೂರಿನಲ್ಲಿ ಏನಾಗಿದೆ ನಮ್ಮ ಪೊಲೀಸ್ ಇಲಾಖೆಗೆ? ಇವೆಲ್ಲ ಪ್ರಶ್ನೆಗಳು ಇವತ್ತು ನಮ್ಮನ್ನು ಕಾಡ್ತಾ ಇದ್ದಾವೆ. ಈ ಪ್ರಶ್ನೆಗಳು ಮಾಧ್ಯಮದ ಮಾತ್ರ ಅಲ್ಲ, ಜನರ ಮಧ್ಯದಲ್ಲಿ ಹೊರಬರ್ತಾ ಇರುವಂಥ ಪ್ರಶ್ನೆಗಳು. ಇದಕ್ಕೆ ಯಾರು ಉತ್ತರ ಕೊಡ್ತಾರೆ? ಇದನ್ನೇ ಇವತ್ತು ಭಾರತೀಯ ಜನತಾ ಪಕ್ಷದ ಮಾಜಿ ಉಪಮುಖ್ಯಮಂತ್ರಿಗಳು, ಮಲ್ಲೇಶ್ವರ ಶಾಸಕರು ಅಶ್ವಥ್ ನಾರಾಯಣ್ ಅವರು ಭಾರತೀಯ ಜನತಾ ಪಕ್ಷದಿಂದ ಸುದ್ದಿಗೋಷ್ಠಿಯನ್ನು ಮಾಡಿ ಮಾತನಾಡಿದ್ದಾರೆ.
ತಮಗೆಲ್ಲ ಗೊತ್ತಿದ್ದ ಹಾಗೆ ಮಾದಕ ವಸ್ತು ವಿವಿಧ ರೀತಿಯಾದಂಥ ಮಾದಕ ವಸ್ತುಗಳು ಇವತ್ತು ನಮ್ಮ ನಾಡಿನಲ್ಲಿ ಯಾವ ರೀತಿ ವ್ಯವಸ್ಥಿತವಾಗಿ ತಯಾರಾಗ್ತಿದೆ, ಸಾಗಾಣಿಕೆ ಆಗ್ತಿದೆ, ಮಾರಾಟವಾಗ್ತಿದೆ. ಇದನ್ನು ತಡೆಗಟ್ಟಲು ನಮ್ಮ karnataka ಗೃಹ ಇಲಾಖೆ ಯಾವ ರೀತಿ ವಿಫಲವಾಗಿದೆ ಅನ್ನುವಂಥದ್ದು ನಮಗೆ ಎದ್ದು ಕಾಣುವಂಥದ್ದು ಆಗ್ತಿದೆ. ಅದೇನು ಎಲ್ಲೋ ಒಂದು ಕಡೆ ಸಣ್ಣ ಮಟ್ಟದಲ್ಲಿ ಎಲ್ಲೋ ಸಣ್ಣ ಮಟ್ಟದಲ್ಲಿ ಇರೋವಂಥದ್ದಲ್ಲ, ವ್ಯವಸ್ಥಿತವಾದಂಥ ಜಾಲಗಳು, ಫ್ಯಾಕ್ಟ್ರಿಗಳೇ ಕೋಟ್ಯಾಂತರ ರೂಪಾಯಿ ತಯಾರಾಗುವಂಥದ್ದು. ಯಾವ ಮಟ್ಟದಲ್ಲಿ ನಿಜವಾದ ನೋಡಿದ್ರೆ ಬೃಹತ್ಕಾರವಾಗಿರುವಂಥ ಬೆಳೆದಿರುವಂಥದ್ದು ಇದೆ. ಇವಾಗ ತಾವೆಲ್ಲ ನೋಡಿದಾಗ ಮಹಾರಾಷ್ಟ್ರ ಪೊಲೀಸವರೇ ಬಂದು ಗುಲ್ಬರ್ಗದಿಂದ ಹಿಡಿದು ಮೈಸೂರಿನಿಂದ ಬೆಂಗಳೂರಿನಲ್ಲಿ, ನಿನ್ನೆ ತಾನೇ ಬೆಂಗಳೂರಿನಲ್ಲಿ ಮೊನ್ನೆ ಮೂರು ಕಡೆ ದಾಳಿಯಾಗಿರುವಂಥದ್ದಿದೆ. ಮೂರು ಕಡೆ ಫ್ಯಾಕ್ಟ್ರಿಗಳ ಥರ ವ್ಯವಸ್ಥಿತವಾಗಿ ತಯಾರಾಗ್ತಿದ್ದಂಥ ಸ್ಥಳಗಳು. ಸೊ ಈ ರೀತಿ ಮಹಾರಾಷ್ಟ್ರ ಪೊಲೀಸರಿಗೆ ಗೊತ್ತಾಗುವಂಥದ್ದಾಗುತ್ತೆ. ಇಲ್ಲಿ ಪೊಲೀಸ್ ಸ್ಟೇಷನ್ ಲಿಮಿಟ್ನಲ್ಲಿ ಎಲ್ಲಿ ಏನು ಆಕ್ಟಿವಿಟಿ ನಡೀತಿದೆ ಅನ್ನೋದು ಗೊತ್ತಿಲ್ಲ ಅಂದರೆ ಯಾವ ರೀತಿ ಗೃಹ ಇಲಾಖೆ ಕಾರ್ಯನಿರ್ವಹಿಸ್ತದೆ, ನಾವು ಎಷ್ಟು ಸುರಕ್ಷಿತವಾಗಿದ್ದೀವಿ, ಯಾವ ರೀತಿ ಮಾದಕ ವಸ್ತುಗಳು ಎಲ್ಲಿ ಬೇಕಾದ್ರೆ ಏನು ಬೇಕಾದ್ರೆ ತಯಾರು ಮಾಡ್ಬೋದು, ಏನನ್ನು ಬೇಕಾದ್ರೆ ಮಾಡ್ಬೋದು, ಎಲ್ಲ ರೀತಿ ಸ್ವರೂಪದಲ್ಲೂ ಬಳಕೆಯನ್ನು ಮಾಡಲಿಕ್ಕೆ ಅವಕಾಶ ಇದೆ ಅನ್ನೋಂಥದ್ದನ್ನ ಇಲ್ಲಿ ಎದ್ದು ಕಾಣ್ತಿರುವಂಥದ್ದಿದೆ. ಈ ವಿಚಾರದಲ್ಲಿ ನೀವು ಯಾವಾಗ ಸರ್ಕಾರ ಕೇಳಿದ್ರೆ ನೋಡ್ತೀವಿ, ಮಾಡ್ತೀವಿ, ಕಾರ್ಯ ಕ್ರಮ ವಹಿಸ್ತಾ ಇದ್ದೀವಿ. ಗೃಹ ಇಲಾಖೆ, ಗೃಹ ಮಂತ್ರಿಗಳು, ಡಿ ಜಿ ಪಿ ಅವರು, ಅವ್ರ ಇಲಾಖೆ ಏನು ಕೆಲಸ ಮಾಡ್ತಿದೆ ಅಂತ ನಮ್ಗೆ ಅರ್ಥ ಆಗಲ್ಲ. ಗೃಹ ಮಂತ್ರಿಗಳಂತೂ, ಪೊಲೀಸ್ ಇಲಾಖೆ ಅಂತೂ ಪೂರ್ತಿ ಮಾರಾಟಕ್ಕೆ, ವರ್ಗಾವಣೆ ಅಂತೂ ಪೂರ್ತಿ ಮಾರಾಟಕ್ಕೆ ಇಟ್ಬಿಟ್ಟಿದ್ದಾರೆ. ಕೋಟಿಗಟ್ಟಲೆ ಮೆನು ಪ್ರೈಸ್ ದರದಲ್ಲಿ ಇಟ್ಬಿಟ್ಟಿದ್ದಾರೆ. ಇಂತಿಂಥ ಜಾಗಕ್ಕೆ, ಇಂತಿಂಥ ಸ್ಥಳಕ್ಕೆ ಇಷ್ಟಿಷ್ಟು ರೇಟು ರೇಟ್ ನಿಗದಿ ಮಾಡಿ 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 ಯಾವ ಸ್ಥಾನ ಆಗಿರಲಿ, ಅದು I P S ಆಗಿರಲಿ, ಕಮಿಷನರ್ ಆಗಿರಲಿ, ಯಾವ ಸ್ಥಾನ ಆದರೂ ಒಂದು ಎಲ್ಲ ಸ್ಥ ಸ್ಥಾನಗಳು, ಸ್ಟೇಷನ್ಗಳು ಎಲ್ಲವೂ ಮಾರಾಟಕ್ಕೆ ಇಟ್ಬಿಟ್ಟಿದ್ದಾರೆ. ಯುವಕರ ಭವಿಷ್ಯ ನಿಜಕ್ಕೂ ಉತ್ತಮವಾಗಿಲ್ಲ. ಒಂದು ಈ ಮಾದಕ ವಸ್ತುಗೆ ರೂಢಿಯಾಗಿ, ಅಭ್ಯಾಸ ಆಗಿ, ಇದಕ್ಕೆ ಅಡಿಕ್ಟ್ ಆಗಿ ಈ ಮಕ್ಕಳು ಮುಂದಿನ ನಮ್ಮ ದೇಶದ ಪ್ರಜೆಗಳು, ನಾಯಕರು, ನಮ್ಮ ಭವಿಷ್ಯವಾಗಿರುವಂಥ ಈ ಮಕ್ಕಳ ಈ ಭವಿಷ್ಯ ಈ ರೀತಿ ಹಾಳೆಗೆಡಿಸಿ ಇದಕ್ಕೆ ಅವಲಂಬಿತರಾಗಿ ಮಾಡಿ ಈ ಒಂದು ಕ್ಯಾಕ್ಟಸ್ ಅಥವಾ ಈ ಡೀಲರ್ಸ್ ಇವರೇ ದೇಶ ಮತ್ತು ರಾಜ್ಯ ಆಡಳು ಆಡಳಿತ ಮಾಡುವಂಥ ಪರಿಸ್ಥಿತಿ. ಇವರ ಹತ್ರ ಹಣ ಸೇರ್ಕೊಂಡಾದ್ಮೇಲೆ, ಇಷ್ಟೊಂದು ಹಣ ಸೇರ್ಕೊಂಡಾದ್ಮೇಲೆ ಇವರೇ ಬೇಕಾದ್ರೆ ಯಾವ ಸ್ಥಾನಕ್ಕೆ ಬೇಕಾದ್ರೆ ಬರ್ಬೋದು, ಇವರೇ ರಾಜ್ಯನೂ ಆಡಳಿತನೂ ಮಾಡ್ಬೋದು.
ಎಷ್ಟೊಂದು ಬಾರಿ ಡ್ರಗ್ಸ್ಗಳು ಪತ್ತೆ ಆಗುವಾಗ ಬೇರೆ ರಾಜ್ಯಗಳ ಪೊಲೀಸ್ ಸಿಬ್ಬಂದಿಗಳು ಬಂದು ಇಲ್ಲಿ ಪತ್ತೆ ಮಾಡ್ತಾರೆ. ಇಲ್ಲಿರೋ ಲೋಕಲ್ ಇಂಟೆಲಿಜೆನ್ಸ್ಗೆ, ಕ್ರಿಮಿನಲ್ ಇಂಟೆಲಿಜೆನ್ಸ್ಗೆ ಅದ್ರ ಬಗ್ಗೆ ಸುಳು ಕೂಡ ಇರೋದಿಲ್ಲ. ಎನ್ ಐ ಎಯಿಂದ ಬಂದು ಇಲ್ಲಿ ಆತಂಕವಾದಿಗಳಿಗೆ ಹಿಡ್ಕೊಂಡು ಹೋಗ್ತಾರೆ. ಮತ್ತು ಇಲ್ಲಿ ಆತಂಕದ ಚಟುವಟಿಕೆ ಬಗ್ಗೆ ಅವರು ರೈಡ್ ಕೂಡ ಮಾಡಿದ್ರು ಕೂಡ ಇಲ್ಲಿ ಲೋಕಲ್ ಗೃಹ ಇಲಾಖೆಗೆ ಯಾವ ರೀತಿಯ ಜ್ಞಾನನೂ ಇರೋದಿಲ್ಲ ಆಗಿರುವಂಥದ್ದು. ಮತ್ತು ಇತ್ತೀಚೆಗಂತೂ ಮೇಲಿನ ಮೇಲೆ ಜಾಸ್ತಿ ಆಗ್ತಾ ಇದೆ. ವಿಶೇಷವಾಗಿ ಇವರು ಯಾವ ರೀತಿಯಾಗಿ ಸಂಬಂಧವನ್ನು ಮುರಿದಾಕ್ಬಿಟ್ಟಿದಾರಲ್ಲ N C B, narcotics control bureau ಜೊತೆ, ಎನ್ ಐ ಎ ಜೊತೆ ಸಹಕಾರ ಮಾಡದಿರೋದ್ರಿಂದ ಇನ್ನೂ ಅಂತ ಹೆಚ್ಚಾಗಿ ಅಪರಾಧಗಳು ಜಾಸ್ತಿ ಆಗ್ತಾ ಇದೆ ಈಗ. ಇದು ಎಲ್ಲ ಬೇಸಿಕಲಿ ಕಾರಣ ಏನಂದರೆ, ಒಂದು ಡ್ರಗ್ಸ್ ಬಗ್ಗೆ ಒಂದು ಮೃದು ನೀತಿ, ಸಾಫ್ಟ್ ಪಾಲಿಸಿ ಟುವರ್ಡ್ಸ್ ಡ್ರಗ್ಸ್ ಅಂತ ಮಾಡಿದ್ದಾರೆ. ಮತ್ತು karnataka ದಲ್ಲಿ ಆ್ಯಂಟಿ ಡ್ರಗ್ ಪಾಲಿಸಿ ಇರೋದೇ ಇಲ್ಲ ಇಲ್ಲಿಗೆ. There is no anti drug policy. So ಅಂಥದ್ದೇ ಇರುವಾಗ ಕೇವಲ ರ್ಯಾಂಡಮ್ ಆಗಿ ರೈಡ್ಗಳಾಗಿ, ರೈಡ್ ಆದ ನಂತರ ಅವರು ಏನು ಅರೆಸ್ಟ್ ಮಾಡ್ತಾರಲ್ಲ, ತುರ್ತು ಇಮಿಡಿಯೇಟ್ಲಿ ಬೇಲ್ ಕೂಡ ಸಿಕ್ ಸಿಕ್ಕೋಗ್ಬಿಡುತ್ತೆ ಅಲ್ಲಿಗೆ. ಇಪ್ಪತ್ತೊಂಬತ್ತು ಸಾವಿರ ಪ್ರಕರಣಗಳು ಇವರು ರಿಜಿಸ್ಟರ್ ಮಾಡಿದ್ದೀನಿ ಅಂತ ಹೇಳ್ತಾರಲ್ಲ, ಎಲ್ಲದಲ್ಲಿ ಕೂಡ ಪ್ರೊಸೀಜರಲ್ ಫೇಲ್ಯೂರಲ್ಲಾಗಿ ಎಲ್ಲ ಕೂಡ ಬೇಲ್ ಆಗಿ ಹೊಟ್ಟೋಗ್ತಾರೆ. ಮತ್ತು ನ್ಯಾಷನಲ್ ಡೇಟಾಬೇಸ್ ಕೂಡ ಇದೆ, ಯಾವ ರೀತಿ ಡ್ರಗ್ ಅಫೆಂಡರ್ಸ್ಗಳನ್ನು ಹಿಡಿದು ಅವ್ರ ಬಗ್ಗೆ ಪೂರ್ತಿಯಾಗಿ ರೌಡಿ ಶೀಟರ್ ಥರ ತೆರೆ ತಯಾರು ಮಾಡಬೇಕು ಅಂತ, ಅದು ಕೂಡ karnataka ದಲ್ಲಿ ಇರೋದಿಲ್ಲ. ಮೈಸೂರು ಉದಾಹರಣೆ ತಮಗೆ ಮಾನ್ಯ ಅಶ್ವತ್ಥನಾರಾಯಣ್ ಸರ್ ಹೇಳಿದ್ರು, ಜುಲೈ ತಿಂಗಳಲ್ಲಿ ರೇಡ್ ಆಗುತ್ತಲ್ಲ. ಎನ್ ಸಿ ಬಿನವರು ಕೇಸ್ ರಿಜಿಸ್ಟರ್ ಮಾಡಿ ಮಹಾರಾಷ್ಟ್ರದಲ್ಲಿ ಕೇಸ್ ಇನ್ವೆಸ್ಟಿಗೇಟ್ ಆಗ್ತದೆ ಹೊರತು ಮೈಸೂರಲ್ಲಿ ಇದ್ರ ಬಗ್ಗೆ ಕೇಸ್ ಇನ್ವೆಸ್ಟಿಗೇಷನ್ ಆಗ್ತಾನೆ ಇಲ್ಲ. ಇನ್ನು ಬಾಡಿ ವಾರೆಂಟ್ ತಗೊಂಡು ಅಪರಾಧಿಗಳಿಗೆ ಇಲ್ಲಿ ಕೂಡ ಅವ್ರು ತಗೊಂಡ್ಬಂದಿರೋದಿಲ್ಲ ಅಲ್ಲಿಗೆ. ಸೊ ಅಂಥದ್ರಲ್ಲಿರುವಾಗ ಪೊಲೀಸ್ ಇಲಾಖೆಗೆ ಸರಿಯಾದ ರೀತಿಯ ನಿರ್ದೇಶನ ಇರೋದಿರಲಿ, ಡೈರೆಕ್ಷನ್ಸ್ ಇರೋದಿರಲಿ, ಅಥವಾ ಒಂದು ಆ್ಯಂಟಿ ನಾರ್ಕೋಟಿಕ್ಸ್ ಪಾಲಿಸಿ ಇರೋದು ಕಂ-, karnataka ದಲ್ಲಿ ಕಂಪ್ಲೀಟ್ವಾಗಿ ವಿಫಲವಾಗಿದೆ.
ಇವತ್ತು ನಾಗರಿಕರಲ್ಲಿ ಈ ಎಲ್ಲ ನಡೆದ ಮೇಲೆ, ಅದು ಹೊಸ ವರ್ಷದ ಹತ್ರ ಇರುವಂಥ ಈ ಸಂದರ್ಭದಲ್ಲಿ, ಇನ್ನೇನು ಕೆಲವೇ ದಿನಗಳಲ್ಲಿ ಹೊಸ ವರ್ಷ ಆಚರಣೆಗೆ ಬಿಸಿ ಮುಟ್ಸೋದಕ್ಕೆ ಈ ಡ್ರಗ್ಸು ಎಲ್ಲ ರೆಡಿಯಾಗಿತ್ತಾ? M G road, Koramangala, Church Street ಈ ಎಲ್ಲ ಕಡೆನೂ ಏನು ಉನ್ಮಾದ ಮತ್ತರಾಗಿ ನಮ್ಮ ಯುವ ಪಡೆ, ನಮ್ಮ ಯುವ ಯುವಕರು, ಯುವತಿಯರು ಅಲ್ಲೆಲ್ಲ ಹೊಸ ವರ್ಷದ ಸಂಭ್ರಮದಲ್ಲಿರುವಾಗ ಅವ್ರಿಗೇನಾದರೂ ಇವು ಸಿಗ್ತವಾ? ಯಾರಿಗೆ ಸಪ್ ಸಪ್ಲೈ ಆಗುತ್ತೆ ಇದು? ಇವ್ರು ಯಾರು ಬೆಂಗಳೂರಿಗರಲ್ಲ, ಹೊರಗಡೆಯವರು. ಯೋಗಿರಾಜ್ ಮತ್ತು ನಯನ್ ಅನ್ನೋ ಇಬ್ಬರು ಕಿಂಗ್ ಪಿನ್ಗಳು ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಬೆಂಗಳೂರಿಗೆ ಕಳಂಕ ತರೋದಕ್ಕೆ ಇಷ್ಟು ಸಾಲದ? ಇನ್ನಾದರೆ ಹೇಗಿರುತ್ತೆ ನಮ್ಮ ಸಮಾಜ ಗೊತ್ತಿಲ್ಲ. ಇದಕ್ಕೆಲ್ಲ ನಮ್ಮ karnataka ಸರ್ಕಾರ ಮತ್ತು ಪೊಲೀಸ್ ವ್ಯವಸ್ಥೆನೇ ಉತ್ತರ ಹೇಳಬೇಕು. ಮುಂಬರುವ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಈ ರೀತಿ ಸಮಸ್ಯೆಗಳು ನಮ್ಮಲ್ಲಿ ಕಾಣದಂತೆ ನಮ್ಮ ಪೊಲೀಸ್ ವ್ಯವಸ್ಥೆ ಇವೆಲ್ಲವನ್ನ ಸರಿಗಟ್ಟಬೇಕಾಗಿದೆ. ಬರೀ ಪೊಲೀಸರೇ ಮಾಡಬೇಕು ಅಂತನೂ ಏನಿಲ್ಲ, ನಾಗರಿಕರ ಮಹತ್ತರ ಜವಾಬ್ದಾರಿ ಕೂಡ ಪೊಲೀಸ್ ಇಲಾಖೆಗೆ ಸಹಕಾರ ಕೊಡೋದು. ಹಾಗಾಗಿ ನಾವು ಮತ್ತು ಪೊಲೀಸವರು, ನಮ್ಮ ಸರ್ಕಾರ ಮತ್ತು ವ್ಯವಸ್ಥೆ ಎಲ್ಲರೂ ಸೇರಿ ಈ ಡ್ರಗ್ಸ್ ಮಾಫಿಯಾವನ್ನು ನಿಯಂತ್ರಿಸೋಣ, ನಮ್ಮ ಯುವಜನರನ್ನ ಈ ಡ್ರಗ್ಸ್ನಿಂದ ಕಾಪಾಡೋಣ. ಬನ್ನಿ, ಕೈ ಜೋಡಿಸಿ ಮತ್ತು ಕೈ ಸೇರಿಸಿ ಸಹಕಾರವನ್ನು ನೀಡಿ, ಖಂಡಿತ ನಾವು ನಮ್ಮ ಯುವಜನತೆಯನ್ನು ಕಾಪಾಡ್ತೀವಿ. ಬನ್ನಿ, ಇನ್ನಷ್ಟು ಹೊಸ ಹೊಸ ಸುದ್ದಿಗಳ ಜೊತೆ ನಾನು ಮತ್ತೆ ನಿಮ್ಗೆ ಸಿಗ್ತೀನಿ. ಹೀಗೆ ನೋಡ್ತಾ ಇರಿ, ಇದು Rajadhari T V. ನಮಸ್ಕಾರ.
Rajadhari T V, ಅಡೆತಡೆ ಇಲ್ಲದ ಪ್ರಜಾದಾರಿ.